ಹಾಯ್ ಹಾಯ್, ಮತ್ತೊಂದು ಮಿನಿ ವ್ಲಾಗ್ಗೆ ಸ್ವಾಗತ. ಇದು ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ ಮಿನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ರೂಪಕ ಬಟ್ಟೆ ಅಂಗಡಿಗೆ ಹೋಗ್ತಾಯಿದ್ವಿ ಇಬ್ಬರು. ರೂಪಕ ಒಂದು ಸ್ಯಾರಿ ತೊಗೊಂಡಿದ್ರು, ಅವ್ರಿಗೆ ಅದು ಇಷ್ಟ ಆಗಿಲ್ಲ, ಎಕ್ಸ್ಚೇಂಜ್ ಮಾಡಬೇಕು ಅಂತ ಹೇಳಿ ಸೊ ಹೋಗಿದ್ವಿ. ನೋಡಿ, ಅದನ್ನು ಎಕ್ಸ್ಚೇಂಜ್ ಮಾಡಿ ಈ ಥರ ಸ್ಯಾರಿ, ಅದು ಪಿಂಕ್ ಕಲರ್ ನೋಡಿದ್ವಲ್ಲ, ಅದನ್ನು ತೊಗೊಂಡ್ರು.
ತುಂಬಾ ಟೈರ್ಡ್ ಇವತ್ತು ಚೇರು ಇಟ್ಟಿಲ್ಲ ಹಂಗೆ ಬರೀ.
ಅದ್ಯಾಕೋ ಅವ್ರಿಗೆ ಮತ್ತೆ ಅದು ಇಷ್ಟ ಆಗಿಲ್ಲ ಅಂತ ಮತ್ತೆ ಎಕ್ಸ್ಚೇಂಜ್ ಮಾಡಿದ್ರು.
ಹ್ಮ್ ಕುತ್ಕೊಬಿಡ್ತಾರೆ, ಟೆಂಟ್ ಹಾಕ್ಬಿಡ್ತಾರೆ ಅಂತ.
ಇವಳು ರಿಂಕು ಅಂತ ಬಟ್ಟೆ ಅಂಗಡಿಯವಳು, ಇವ್ರದ್ದೇ ಬಟ್ಟೆ ಅಂಗಡಿ.
ಆ ಹೇಳೆ ರಿಂಕು.
ತುಂಬ ತರಲೆ ಹುಡುಗಿ, ತುಂಬ ಬಾರ್ಗಿನ್ ಮಾಡಿಸ್ತಾಳೆ, ಕೊಡೋದೇ ಇಲ್ಲ, ವಾದ ಮಾಡಿಸ್ತಾಳೆ, ಅವಳು ರೈಟ್ ಬರೋವರೆಗೂ ಕೊಡೋದೇ ಇಲ್ಲ. ಅದು ತುಂಬ ಒಳ್ಳೆ ಹುಡುಗಿ. ನೋಡಿ, ಈ ಸ್ಯಾರಿ ತೊಗೊಂಡ್ರು, ಬಟ್ ಅದು ಇಷ್ಟ ಆಗಿಲ್ಲ ಅಂದ್ಬಿಟ್ಟು ಮತ್ತೆ ಒಂದು ಸ್ಯಾರಿ ನೋಡಿದ್ರು, ಅದು ಇಷ್ಟ ಆಯಿತು ಅಂತ ತೊಗೊಂಡ್ರು. ಅವರು ತೊಗೊಂಡ್ರು ಅಂತ ನಾನು ಒಂದು ತೊಗೊಂಡೆ, ತುಂಬ ಚೆನ್ನಾಗಿತ್ತು. ಅದು ವಿಡಿಯೋ ಏನು ಮಾಡ್ಕೊಳ್ಳೋಕ್ಕಾಗಿಲ್ಲ. ಅದಾದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದು ಮತ್ತೆ ನಾನು ಕಾವ್ಯ ಇಬ್ಬರು, ಅವಳು ಸ್ಯಾರಿ ತೊಗೋಬೇಕು, ಸಿಗಂದೂರ್ಗೆ ಹೋಗ್ತಿದ್ದೀನಿ, ಚೌಡೇಶ್ವರಿ ಅಮ್ಮನವ್ರಿಗೆ ಉಡಿಸ್ಬೇಕು ಅಂತ ಹೇಳಿ ಮತ್ತು ನಾನು ಅವಳು ಮತ್ತೆ ಬಟ್ಟೆ ಅಂಗಡಿಗೆ ಹೋಗಿ ಹಾಗೆ ಬರ್ತಾ ಬ್ಲೌಸ್ ಈಸ್ಕೊಂಡು ಬರೋಣ, ಬ್ಲೌಸ್ ಹೊಲಿಗೆ ಹಾಕಿದ್ವಿ ಅಂದ್ಬಿಟ್ಟು ಹೋಗಿದ್ವಿ. ಅವಳು ಎರಡು ಬ್ಲೌಸ್ ಕೊಟ್ಟಿದ್ಲು, ನಾನು ಒಂದು ಕೊಟ್ಟಿದ್ದೆ. ಅವಳದು ಒಂದು ಹೊಲ್ದಿದ್ರು, ಒಂದು ಹೊಲ್ದಿರಲಿಲ್ಲ, ನಂದು ಹೊಲ್ದಿದ್ರು. ಈಸ್ಕೊಂಡು ನೋಡಿ ಹಂಗೆ ಸ್ಯಾರಿ ತೊಗೊಂಡು ಬಂದ್ವಿ. ಇದೇ ಸ್ಯಾರಿ ದೇವ್ರಿಗೆ ಉಡ್ಸೋಕ್ಕೆ ತುಂಬ ಚೆನ್ನಾಗಿದೆ. ಅದೆಲ್ಲ ಆದಮೇಲೆ ಈವ್ನಿಂಗು ತುಂಬ ಮಳೆ ಬರ್ತಿತ್ತು. ಆದ್ರೂ ಐಕಿಂಗೆ ಡ್ರೆಸ್ ತರಬೇಕಿತ್ತು. ಆಗಸ್ಟ್ ಫಿಫ್ಟೀನ್ತು ಇವನಿಗೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇಕ್ಕಿದ್ದಾರೆ, ಇವನಿಗೆ ಪಂಜಾಬಿ ಡ್ರೆಸ್ ಹೇಳಿದ್ದಾರೆ. ಸೊ ನೆಟ್ಟಲ್ಲೆಲ್ಲ ಸರ್ಚ್ ಮಾಡಿ ಒಂದು ಫ್ಯಾನ್ಸಿ ಡ್ರೆಸ್ ಸ್ಟೋರ್ನ ಹುಡುಕಿದ್ದೀವಿ, ಅಲ್ಲೋಗಿ ತೊಗೊಬರೋಣ ಅಂತ ನಾನು ಸಿದ್ದು ಅಪ್ಪು ಮೂರು ಜನ ಹೋದ್ವಿ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಅವನಿಗೆ ಪಂಜಾಬಿ ಡ್ರೆಸ್ ಹೇಳಿದಾರಲ್ವ, ಸೊ ಅವನಿಗೆ ಮೀಸೆ ಗಡ್ಡ ಎಲ್ಲ ಬಿಡಿಸ್ಬೇಕಲ್ವ, ಸೊ ಅದಕ್ಕೆ ಅವರಪ್ಪ ಬಿಡಿಸ್ತಿದ್ದಾರೆ. ಈ ಮೀಸೆ ಗಡ್ಡ ಬಿಡಿಸೋ ಅಷ್ಟರಲ್ಲಿ ಸಾಕು ಸಾಕಾಗೋಯಿತು. ಅವ್ನು ಬಿಡಿಸ್ಕೊತಾನೆ ಇರಲಿಲ್ಲ, ತುಂಬ ತರಲೆ ಮಾಡ್ತಿದ್ದ, ತುಂಟಾಟ ಮಾಡ್ತಿದ್ದ. ಆದರೂ ಬೇಡ ಬೇಡ ಅಂತ ಅಳ್ತಿದ್ದ ಪಾಪ. ಅವ್ನು ಕಣ್ಣೀರು ಒರೆಸಿ ಎಲ್ಲ ಮಾಡಿ ಸಮಾಧಾನ ಮಾಡಿ ಅವರಪ್ಪ ಬಿಡ್ತಿದ್ರು. ಫೈನಲಿ ನೋಡಿ ಈ ಥರ ರೆಡಿ ಮಾಡಿದ್ದೀವಿ. ಇದು ಬಂದು ರೆಂಟಿಗೆ ತಂದಿರೋದು, ತ್ರೀ ಫಿಫ್ಟಿ ರುಪೀಸ್ ಏನೋ ಒನ್ ಡೇ, ಮತ್ತು ವಾಪಸ್ ಕೊಡಬೇಕು. ನೋಡಿ, ಪೋಸ್ ಕೊಡೋ ಫೋಟೋಗೆ ಅಂದರೆ ಹೆಂಗೆ ಕುಣಿತಿದ್ದಾನೆ. ಎಲ್ಲರಿಗೂ ಎಲ್ಲ ಸ್ಟೇಟ್ಗಳದ್ದು ಒಬ್ಬೊಬ್ರಿಗೆ ಒಂದೊಂದು ಡ್ರೆಸ್ ಹೇಳಿದರು ಮಕ್ಕಳಿಗೆ. ಮಹಾರಾಷ್ಟ್ರ, ಪಂಜಾಬ್, ಕರ್ನಾಟಕ, ಕೇರಳ, ಮಲಯಾಳಂ, ಬಿಹಾರ್, ಈ ಥರ ಎಲ್ಲ ಹಿಮಾಚಲ ಪ್ರದೇಶ ಎಲ್ಲ ಥರದ್ದು ಹೇಳಿದರು. ನಮ್ಮ ಐಕಿಂಗೆ ಪಂಜಾಬ್ ಹೇಳಿದರು. ಇವರು ಐಕಿನ ಫ್ರೆಂಡ್ಸ್ಗಳು. ಇವ್ನು ಸಮರ್ಥ್ಗೆ ಐಕಿಗೆ ಒಂದೇ ಡ್ರೆಸ್ಸು, ಪಂಜಾಬಿ ಡ್ರೆಸ್ಸು. ಇಲ್ಲಿ ಧೃತಿಗೆ ಮಲಯಾಳಂ ಮಲ್ ಮಲಯಾಳಂ ಹೇಳಿದರು. ನೋಡಿ ಐಕ್ಯ ಬಲ್ಲೆ ಬಲ್ಲೆ ತುಣುಕ್ ತುಣುಕ್ ಮಾಡ್ತಿದ್ದಾನೆ.
ಹಾ ಮಾಡು. ತುಣುಕ್ ತುಣುಕ್ಕಂತೆ ನೋಡಿ ಅಮ್ಮ, ಬಲ್ಲೆ ಬಲ್ಲೆ ತುಣುಕ್ ತುಣುಕ್ಕಂತೆ ಮಾಡು.
ಗಡ್ಡ ಚೆನ್ನಾಗ್ ಬಿಡ್ಸ.
ಅವರಪ್ಪ
ಅಯ್ಯೋ ರಾಮ,
ಆ ಕಡೆ ತಿರ್ಗಾ, ಹಿಂಗೆ ಹಿಂಗೆ, ಹಾ ಹಿಂಗೆ ಹಿಂಗೆ.
ಬಲ್ಲೆ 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 ಬಲ್ಲೆ.
ಹೇಳ್ದಂಗೆ ಕೇಳಬಿಟ್ರು ಆಯ್ತು.
ಅಲ್ಲ.